వయస్సు హారు మనస్సు హుచ్చుకోడి హుచ్చుకో మనస్సు అదు హార వయస్సు మాత మాతి మరుగే வரையதிரு வக்கவனா நின்ன கண்ண கண்ணடியல்லி கண்டே நன்ன ரூபா நகியுக்குந்த மோ ನಿನ್ನ ತುಂಟ ಹೂನಗೆ ಅಂತ ನನ್ನ ತುಂಟ ಹೂನಗೆ ನನಗೆ ಗೊತ್ತಿದೆ ನಂತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು ಅದಕ್ಕೆ ಗರಿಗಳ ನಡುವೆ ಸುಳುತ್ತಿತ್ತು ಸೋತ ಸುಲೀತಿತ್ತು ತೆಗೆದಾಗೆ ಹಾಡು ಸುಟ್ರೆ ಹಾಡುಗಳು ಮಳೆ ಬೇಕು ಅಂತೇಳಿ ಎಲ್ಲು ಹುಡುಕಿನಿ ನಾನು ಎಲ್ಲೋ ಹುಡುಕ್ಬಿಡ ಎಲ್ಲೋ ಗುಡುಕಿಲೆ ನಿಲ್ಲದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಸದಾದ ನಮ್ಮೊಳಗೆ ಗುರುತಿಸದೇನು ನಮ್ಮೊಳಗೆ ನಾನು ಅಪ್ಪಣ್ಣ ಛಾಯಾ ಸುಮಿತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀನಿ ಎಂಥ ರಸಗಳಿಗೆ ಅಲ್ವಾ